ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗೋಪಿ ಇನ್ಯಾರಿದ್ದಾರೆ ಮೆಂಬರ್? ಇನ್ನೂ ಅವ್ರ ಕಣ ಮೆಂಬರು. ಅಣ್ಣ, ಇನ್ನೂ ಅವರ ಕಣ ಮೆಂಬರು.
ಯಾರಿಗೆ ಅನನುಕೂಲ ಆಗಿದೆ ಅವ್ರಿಗೆಲ್ಲ ಅನುಕೂಲ ಆಗಿರ್ಬೇಕು.
ಹ್ಞೂ.
ಅಭಿವೃದ್ಧಿಯತ್ತ ಕಾರ್ಯಕ್ರಮಗಳನ್ನ ಮಾಡಬೇಕು.
Okay okay
ಎಲ್ಲ ನೆರೆದಿರೋಂಥ ಎಲ್ಲ ಸದಸ್ಯರುಗಳು, ಮೆಂಬರ್ಸ್ ಎಲ್ಲರಿಗೂ ನನ್ನ ವಂದನೆಗಳು.
okay.
CS Manjula ಅವ್ರನ್ನ ಇವತ್ತು ಇಮ್ಮಾವು ಗ್ರಾಮದ ಜನತೆ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ಅವರು ಇಮ್ಮಾವು ಗ್ರಾಮದ ಜನತೆಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಹಾಗೆ ಇವತ್ತು ಚುನಾವಣೆ ನಡೆಸಿಕೊಟ್ಟಂಥ ಚುನಾವಣಾಧಿಕಾರಿ ಕೃಷ್ಣ ಅವರು ಮತ್ತು ಪಂಚಾಯತಿ ಅಭಿವೃದ್ಧಿ ಆದಂಥ ಪ್ರಕಾಶ್ ಅವರು ಮತ್ತು ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ನಾನು ಇವತ್ತು ತುಂಬ ಹೃದಯ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆದಂಥ CS Manjula ಅವರು ಇವತ್ತು ಹುಳಿಮಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ಎಲ್ಲ ಸದಸ್ಯರು ಕೂಡ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಅವ್ರಿಗೆಲ್ರಿಗೂ ಕೂಡ ಗ್ರಾಮದ ಜನತೆಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತಕ್ಕೆ ಇಷ್ಟಪಡ್ತೀನಿ.
ಮಾತಾಡಿ ಅಧ್ಯಕ್ಷರ ಕೈಲಿ ಮಾತಾಡಿ. ಅಧ್ಯಕ್ಷರು ಮಾತಾಡೋಲ್ಲ. ಮಾತಾಡಿ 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 ಸ್ವಲ್ಪ
ಕೇಳಿ ಏನ್ ಪ್ರಶ್ನೆ ಅಂತ.
ಹೇಳಿ ಏನಕ್ರೆ.
ಆಯ್ಕೆ ಆಗಿರೋದು ಭಾಳ ಸಂತೋಷದ ವಿಷಯ. ಅವರು ಅವಿರೋಧ ಆಯ್ಕೆ ಆಗಿರೋ ರೀತಿಯಲ್ಲಿ ಗ್ರಾಮಗಳಿಗೆ ಉತ್ತಮವಾದ ವಿದ್ಯುತ್ತು, ಸ್ವಚ್ಛತೆ ಬಗ್ಗೆ ಎಲ್ಲನೂ ಗ್ರಾಮಕ್ಕೆ ಅಭಿವೃದ್ಧಿ ಮಾಡಿ ಇವು 5 ಪಂಚಾಯಿತಿ 5 ಗ್ರಾಮಗಳನ್ನ ಅಭಿವೃದ್ಧಿ ಕಡೆ ತಗೋಬೇಕಂತ ನನ್ನ ಅನಿಸಿಕೆ.
ಹ್ಞೂ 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 ನಿಮ್ಮೆ ಹ್ಞೂ.
ರಾಜಣ್ಣ, ತಗಡೂರು ಬ್ಲಾಕ್ ಉಪಾಧ್ಯಕ್ಷರು, OBC.
Okay okay.
ಗೊಂದಲ ಆಯ್ತಾಯಿತು, ಸುಮಾರು ವರ್ಷಗಳೇ ಆಗಬೇಕಾಯ್ತು. ಇವಾಗ ನೆರವೇರಿದೆ ಇಮ್ಮಾವಿಗೆ. ಆದ ಕಾರಣ ಇವಾಗ ಗೌರ್ಮೆಂಟಲ್ಲಿ ಏನು ಅನುದಾನ ಬರುತ್ತೆ ಅದನ್ನೆಲ್ಲ ಹಿಡಿದು ಇವರು ನಮಗೆ 5 ಗ್ರಾಮಗಳಿಗೂ ಸೌಲಭ್ಯ ಕೊಡಬೇಕು ಅಂತ ನನ್ನ ಅನಿಸಿಕೆ. ನನ್ನ ಹೆಸರು ಜಿ ವೆಂಕಟೇಶು, ಕರ್ನಾಟಕ ರೈತ ಸಂಘ.
Thank you.
ಇದರಲ್ಲಿ ಅವಿರೋಧವಾಗಿ ಎಲ್ಲ ಮೆಂಬರ್ಗಳು ಅವಿರೋಧವಾಗಿ ಬಂದಿರೋದ್ರಿಂದ ಭಾಳ ಸಂತೋಷ. ಆದ್ದರಿಂದ ಎಲ್ಲರೂ ಒಗ್ಗೂಡಿ ಇದರಲ್ಲಿ ಮೆಂಬರ್ಗಳು ಭೇದ ಭಾವನೆ ಇಟ್ಕೊಳ್ಳದೆ ಎಲ್ಲ ಮೆಂಬರ್ಗಳು ಒಗ್ಗೂಡಿ ಜನಗಳ ಕಷ್ಟ ಸುಖಗಳಲ್ಲಿ ಜಾಗೃತ ಕೆಲಸ ಮಾಡಿ ಎಲ್ಲರೂ ಒಳ್ಳೆಯ ಹೆಸರು ತಗೋಬೇಕು ಅಂತೇಳಿ ನನ್ನ ಅಭಿಪ್ರಾಯ. ಅದರಲ್ಲಿ ಯಾವುದು ಇವುದು ಅಂತ ಭೇದ ಭಾವನೆ ಮಾಡಬೇಡಿ. ಲೀಗಲ್ ಆಗಿರೋದಂತೂ ಯಾವುದು ಕಡತಗಳನ್ನು ಪೆಂಡಿಂಗ್ ಇಟ್ಕೋಬೇಡಿ. ಬಂದ ಕೆಲಸಗಳನ್ನ ಸುಗಮ ಕಾರ್ಯ ನೆರವೇರಿಸ್ಕೊಳ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅಧ್ಯಕ್ಷರಾಗಿ ಮುಂದುವರೆದಿದ್ದೀರಿ, ಭಾಳ ಸಂತೋಷ. ಅವಿರೋಧವಾಗಿರೋದ್ರಿಂದ ಭಾಳ ಸಂತೋಷ ಪಡ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನಾನು ಮಾಜಿ ಚೇರ್ಮನ್ ಶಿವಣ್ಣ ಅಂತೇಳಿ ಇಮ್ಮಾವು.
ಎರಡನೇ ಮೂರನೇ ಅವಧಿಗೆ CS Manjula ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಹಳ್ಳಿಗಳಲ್ಲಿ ಕುಡಿಯೋ ನೀರು, ಬೀದಿ ದೀಪ, ಸ್ವಚ್ಛತೆ ಮತ್ತು ನಮ್ಮ ಸರ್ಕಾರದಿಂದ ಗ್ರಾಮ ಪಂಚಾಯತಿಗೆ ಏನು ಸವಲತ್ತು ಬರ್ತವೆ ಅವ್ರ ಬಗ್ಗೆ ಎಲ್ಲರಿಗೂ ಸಾಮಾಜಿಕವಾಗಿ ನ್ಯಾಯಯುತವಾಗಿ ಆ ಸೌಲಭ್ಯಗಳನ್ನ ಒದಗಿಸ್ತಾ ಕೆಲಸ ಮಾಡಬೇಕು ಅಂತೇಳಿ ನಾನು ಮಂಜು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ಕೊತಾ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗ್ರಾಮದ ಯಜಮಾನರು, ಗೌಡರು, ಮುಖಂಡರು, ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಸಂಘ ಸಂಸ್ಥೆಯವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ರಿಗೂ ಇದಕ್ಕೆ ಸಹಕಾರ ಕೊಟ್ಟಂಥ ಪೊಲೀಸ್ ಇಲಾಖೆಯವ್ರಿಗೂ, ಕಂದಾಯ ಇಲಾಖೆಯವ್ರಿಗೂ, ನಮ್ಮ ಚುನಾವಣಾಧಿಕಾರಿಯವರಾದಂಥ ರವಿ ಅವ್ರಿಗೂ, ಎಲ್ಲರಿಗೂ, ಗ್ರಾಮ ಪಂಚಾಯತಿ ಸಿಬ್ಬಂದಿಯವ್ರಿಗೂ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾನು ನಮ್ಮ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಬೆಂಬಲಿತ ಅಂದ್ರೆ ಬೆಂಬಲಿತ
ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ಹುಳಿಮಾವು ಗ್ರಾಮ ಪಂಚಾಯತಿಯಲ್ಲಿ ವರುಣಾ ಕ್ಷೇತ್ರದಲ್ಲಿ ಇವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಎಲ್ಲ ಸದಸ್ಯರು ಅವರ ಉಳಿದಿರೋ ಅಂಥ ಮುಂದಿನ ಅವಧಿಯಲ್ಲಿ ಅವ್ರಿಗೆ ಎಲ್ಲ ಸಹಕಾರ ವನ್ನು ನೀಡ್ಕೊಂಡು ಉತ್ತಮವಾದ ಆಡಳಿತವನ್ನು ನೀಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
Thank you.